ಸೇತುಬಂಧ ಸಾಫಲ್ಯ ಪರೀಕ್ಷೆ ಆದ ನಂತರ ಎಫ್ ಎಲ್ ಎನ್ ಮಕ್ಕಳು ಮತ್ತು ಹಂತ ಎರಡರ ಮಕ್ಕಳನ್ನು ಗುರುತಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಎಫ್ ಎಲ್ ಎನ್ ಮಕ್ಕಳನ್ನು ಅಥವಾ ಹಂತ ಒಂದು ಮಕ್ಕಳನ್ನು ಗುರುತಿಸ್ಕೊಂಡಾದಮೇಲೆ ಅವರಿಗೆ ನಮ್ಮ ಶಾಲೆಯಲ್ಲಿರುವಂತಹ ಮಕ್ಕಳ ಒಂದು ಮೈಂಡ್ಸೆಟ್ ಹೇಗಿದೆ, ಅದಕ್ಕೆ ತಕ್ಕಂತೆ ನಾವೊಂದು ಕ್ರಿಯಾಯೋಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಎಫ್ ಎಲ್ ಎನ್ ಸಾಧಿಸಲಿಕ್ಕೆ ಏನೆಲ್ಲ ಕ್ರಿಯಾಯೋಜನೆ ಮಾಡ್ಕೊಳ್ಬೋದು ಅಂತ, ಗಣಿತದಲ್ಲಿ ಗಣಿತ ವಿಷಯದಲ್ಲಿ ಏನೆಲ್ಲ ಕ್ರಿಯಾಯೋಜನೆ ಮಾಡ್ಕೊಳ್ಬೋದು ಅಂತ ನನ್ನ ಒಂದು ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದೇನೆ. ಇಲ್ಲಿ ಫಸ್ಟು ಕನ್ನಡ ಮತ್ತು ಗಣಿತ ಅಂದರೆ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎರಡರಿಂದ ಸೇರಿ ಹದಿನೇಳು ಕಲಿಕಾ ಫಲಗಳು ಏನಿದೆ ಅದನ್ನು ಬರ್ಕೊಂಡೆ. ನೆಕ್ಸ್ಟ್ ಇಲ್ಲಿ ನಾವು ಎಫ್ ಎಲ್ ಎನ್ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೊಂಡು ಎಫ್ ಎಲ್ ಎನ್ ಸಾಧಿಸಲು ಕ್ರಿಯಾಯೋಜನೆ ಅಂತ ಕಲಿಕಾ ಫಲ, ರೂಬ್ರಿಕ್ಸ್, ಚಟುವಟಿಕೆಗಳು, ಕಲಿಕಾ ಬೋಧನಾ ಸಾಮಗ್ರಿಗಳು ಅಂತ ಕಾಲಮ್ಸ್ ತಗೊಂಡು ಕಲಿಕಾ ಫಲ, ಈ ಒಂದು ಕಲಿಕಾ ಫಲಕ್ಕೆ ಕನಿಷ್ಠ ಪ್ರಾಥಮಿಕ ಪ್ರಾವೀಣ್ಯತೆಯಲ್ಲಿ ಮಕ್ಕಳನ್ನು ಗುರುತಿಸ್ಕೊಂಡಿರ್ತೀವಲ್ಲ, ಅದರಲ್ಲಿ ಯಾವ್ಯಾವ ಚಟುವಟಿಕೆಗಳನ್ನು ನೀಡ್ಬೋದು ಅನ್ನೋದನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಚಟುವಟಿಕೆಗಳು ಒಂದು ಎರಡು ಎಷ್ಟು ಬೇಕಾದರೂ ಕೊಟ್ಕೋಬೋದು. ಇಲ್ಲಿ ಚಟುವಟಿಕೆಗಳನ್ನು ಪಟ್ಟಿ ಮಾಡಿದ್ದೀನಿ. ಅದೇ ಥರ ಸಾಮಗ್ರಿಗಳದು ಏನೇನು ಅಂತ ಪಟ್ಟಿ ಮಾಡ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಕನಿಷ್ಠ ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆ ಅಂದರೆ ಯಾವ ಥರ ನಾವು ಅದನ್ನು ರುಬ್ರಿಕ್ಸ್ ಇಟ್ಕೋಬೇಕು ಅಂತ ಇಲ್ಲಿ ಪಟ್ಟಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬುನಾದಿ ಸಂಖ್ಯಾ ಜ್ಞಾನಕ್ಕೆ ಸಂಬಂಧಿಸಿದ ಹಾಗೆ ಕ್ರಿಯಾಯೋಜನೆಯನ್ನು ತಯಾರು ಮಾಡ್ಕೊಂಡಿರೋದು. ನಿಮಗೇನಾದರೂ ಬುನಾದಿ ಸಾಕ್ಷರತೆಗೂ ಇದೇ ಥರ ಕ್ರಿಯಾಯೋಜನೆ ಬೇಕು ಅಂತಾದರೆ ದಯಮಾಡಿ ಕಾಮೆಂಟ್ ಮಾಡಿ, ಖಂಡಿತ ಬರಿತೀನಿ. ಅಷ್ಟೇ ಅಲ್ಲ, ಬರೀ ಎಫ್ ಎಲ್ ಎನ್ ಮಕ್ಕಳಿಗೆ ಮಾತ್ರ ಅಲ್ಲದೆ ನಾವು ಹಂತ ಎರಡು ಏನು ಸ್ಯಾಪಲ್ಲಿ ಎಂಟ್ರಿ ಮಾಡ್ಕೋತೀವಿ, ಹಂತ ಎರಡು ಪರಿಹಾರ ಬೋಧನೆ ಮಕ್ಕಳಿಗೂ ಕೂಡ ಕ್ರಿಯಾಯೋಜನೆಯನ್ನು ಬರ್ಕೋಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹಂತ ಎರಡು ಕ್ರಿಯಾಯೋಜನೆಯನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ. ಈ ವಿಡಿಯೋ ಏನಾದರೂ ತಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ದಲ್ಲಿ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಕೇಳ್ತೀನಿ.